ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ಪನ್ನೀರ್ ರೋಲ್ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಇದನ್ನು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ, ದೊಡ್ಡವ್ರಿಗೆ ಟಿಫಿನ್ ಬಾಕ್ಸ್ಗೆ ಎಲ್ರಿಗೂ ಅನುಕೂಲ ಆಗುತ್ತೆ. ಇದೊಂದು ಇದು ಬಿಟ್ಟರೆ ಬೇರೆ ಊಟನೇ ಬೇಡ, ಆ ರೀತಿ ಮಾಡಿ ತೋರಿಸ್ತೀನಿ ಬನ್ನಿ. ಯಾವ ರೀತಿ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ರೋಲ್ ಮಾಡೋದಕ್ಕೆ ಮೊದಲಿಗೆ ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ, 2 ಕಪ್ ಆಗುವಷ್ಟು. ಅದಕ್ಕೆ ರುಚಿಗೆ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ಚಪಾತಿ ಇದ್ದರೂ ಕೂಡ ಯೂಸ್ ಮಾಡ್ಕೋಬೋದು. ಇಷ್ಟು ಮೆತ್ತಗೆ ನಾದಿದ್ರೆ ಸಾಕು. ಇದನ್ನು 10 ನಿಮಿಷ ನೆನೆಯೋದಕ್ಕೆ ಬಿಡೋಣ. ಪನ್ನೀರ್ನ ಮ್ಯಾರಿನೇಟ್ ಮಾಡಿಡೋದಕ್ಕೆ ಮೊದಲಿಗೆ 1 ಕಪ್ ಆಗುವಷ್ಟು ಮೊಸರನ್ನ ತೆಗೆದುಕೊಂಡಿದ್ದೀನಿ. ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಿದ್ದೀನಿ. ಅರ್ಧ ಸ್ಪೂನ್ ಆಗುವಷ್ಟು ಹೋಮ್ ಮೇಡ್ ಗರಂ ಮಸಾಲವನ್ನು ಸೇರಿಸ್ತಿದ್ದೀನಿ. 1 ಸ್ಪೂನ್ ಆಗುವಷ್ಟು ಖಾರದ ಪುಡಿಯನ್ನು ಸೇರಿಸ್ಕೊಳ್ತಿದ್ದೀನಿ. ಇವನ್ನೆಲ್ಲ ಮೊದಲಿಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕಟ್ ಮಾಡಿರುವಂತಹ ಪನ್ನೀರನ್ನು ಸೇರಿಸ್ಕೊಳ್ಳೋಣ. ಒಂದು 200 ಗ್ರಾಮ್ ಆಗುವಷ್ಟು ಪನ್ನೀರನ್ನು ತೆಗೆದುಕೊಂಡಿದ್ದೀನಿ ನಾನಿಲ್ಲಿ. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಉದ್ದುದ್ದಗೆ. ಇದು ಹೋಮ್ ಮೇಡ್ ಪನ್ನೀರ್ ಸಾಫ್ಟಾಗಿರುತ್ತೆ. ಹಾಗಾಗಿ ಒಂದು 5ರಿಂದ 10 ನಿಮಿಷ ನೆನೆಟ್ಟರೆ ಸಾಕಾಗುತ್ತೆ. ಈಗ ಮಾರ್ಕೆಟ್ಲಿಂದ ತಂದಿರುವಂಥ ಪನ್ನೀರು ಹಾರ್ಡಾಗಿರ್ತೈತಿ. ಅದನ್ನು ಏನಿಲ್ಲ ಅಂದ್ರೆ ಒಂದು 15 ನಿಮಿಷ ಆದರೂ ನೆನೆಟ್ಟರೆ ಸಾಫ್ಟಾಗಿ ಬರುತ್ತೆ. ಇಲ್ಲಾಂದ್ರೆ ಬಿಸಿನೀರಲ್ಲಿ ಅದ್ಕೊಂಡು ಆಮೇಲೆ ಮ್ಯಾರಿನೇಟ್ ಆದರೂ ಮಾಡಿಟ್ಕೋಬೋದು. ಈ ರೀತಿ ಸರಿಯಾಗಿ ಕೋಟಿಂಗ್ ಆಗಿ ಒಂದು 10 ನಿಮಿಷ ಆದರೂ ನೆನೆಲಿ, ಅಂದರೆ ಮಸಾಲೆ ಎಲ್ಲ ಹೀರ್ಕೊಳ್ಳುತ್ತೆ. ಹಿಟ್ಟು ನೆನೆದಿದೆ. ಈ ಹಿಟ್ಟಲ್ಲಿ 2 ರೋಲ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ ನಾನು. 2 ರೋಲ್ ಆಗುತ್ತೆ. ಒಂದು ಅರ್ಧ ತಗೊಂಡು ಅದನ್ನು ಈ ಥರ ಉದ್ದಕ್ಕೆ ಮಾಡಿಕೊಂಡು ಎಣ್ಣೆ ಹಚ್ಚಿಬಿಟ್ಟು ಈ ಥರ ಉದ್ದಾಗಿ ಮಾಡ್ಕೊಳ್ಳಿ, ಅಂದರೆ ಲೇಯರ್ ಲೇಯರ್ ಚೆನ್ನಾಗಿ ಬರುತ್ತೆ. ಕೈಗೆ ಎಣ್ಣೆಯನ್ನು ತಾಕಿಸ್ಕೊಂಡು ಈ ಥರ ಉದ್ದಾಗಿ ಮಾಡ್ತಿದ್ದೀನಿ. ಇವಾಗ ಒಂದು ತುದಿಯನ್ನು ತಗೊಂಡು ಒಂದರ ಮೇಲೆ ಒಂದನ್ನಿಡಿ, ಹಾಗೆ ರೋಲ್ ಮಾಡ್ಕೊತ ಬನ್ನಿ. ಈ ಲಾಸ್ಟ್ ಎಡ್ಜನ್ನು ಇದ್ರ ಮೇಲ್ಗಡೆ ಇಡಿ, ಅಂದರೆ ಉಚ್ಚಲ್ಲ. ನೀವು ಎಣ್ಣೆ ಆದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಿಟ್ಟಲ್ಲಿ ಅದ್ಬಿಟ್ಟಾದರೂ ಲಟ್ಟಿಸ್ಕೊಳ್ಳಿ. ನಾ ಇಲ್ಲಿ ಎಣ್ಣೆಯಲ್ಲೇ ಲಟ್ಟಿಸ್ತಿದ್ದೀನಿ. ಈ ಥರ ಲಟ್ಟಿಸ್ಕೊಂಡು ಇವಾಗ ಹಂಚ್ ಕಾದಿದೆ, ಹಂಚ್ ಮೇಲೆ ಹಾಕ್ಕೊಳ್ಳೋಣ. ಚಪಾತಿ ಥರನೇ ಕೆಂಪಾಗಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಮೇಲಿಂದ ಎಣ್ಣೆಯನ್ನು ಬಿಟ್ಕೊಳ್ಳೋಣ. ಎರಡು ಸೈಡ್ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ತೆಗೆದು ಬಿಡೋಣ. ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಮ್ಯಾರಿನೇಟ್ ಮಾಡಿದ್ದೀನಲ್ಲ, ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಲೋ ಫ್ಲೇಮಲ್ಲಿ 1-2 ನಿಮಿಷ ಹುರ್ಕೊಳ್ಳೋಣ. ಎಣ್ಣೆಯಲ್ಲಿ ಇಷ್ಟು ರೋಸ್ಟ್ ಆದರೆ ಸಾಕು. Red bell pepper, green bell pepper ಹಾಗೆ ಯೆಲ್ಲೋ ಬೆಲ್ ಪೆಪ್ಪರನ್ನು ಹಾಗೆ ಕಟ್ ಮಾಡ್ಕೊಂಡಿರೋಂತಹ ಈರುಳ್ಳಿಯನ್ನು ಸೇರಿಸ್ತೇನೆ ನಾನಿವಾಗ. ಒಂದೊಂದೇ ಸೇರಿಸ್ತಾ ಹೋಗ್ತೀನಿ. ಇವು ಕ್ರಂಚಿ ಆಗಿದ್ರೇ ಚೆನ್ನಾಗಿರುತ್ತೆ, ಅತಿ ಮೆತ್ತಗೆ ಬೇಯಿಸ್ಕೊಳಕ್ಕೆ ಹೋಗಬೇಡಿ.
ಇವಾಗ ಎಲ್ಲ ಬೆಲ್ ಪೆಪ್ಪರ್ಸನ್ನು ಸೇರಿಸ್ಕೊತಿದ್ದೀನಿ. ಇವಾಗ ಟೊಮೆಟೊವನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಗಲೇ ಉಪ್ಪನ್ನು ಸೇರಿಸಿದ್ದೀವಿ, ನೋಡಿಕೊಂಡು ಸೇರಿಸ್ಕೊಳ್ಳಿ. ಇವಾಗ ರೆಡಿಯಾಗಿದೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸನ್ನು ಆಫ್ ಮಾಡಿಬಿಡೋಣ. ಆಗಲೇ ಚಪಾತಿಯನ್ನು ಮಾಡಿಟ್ಕೊಂಡಿದ್ವಲ್ಲ, ಅದ್ರ ಮೇಲ್ಗಡೆ ಮಾಡಿಕೊಂಡಿರೋ ಸ್ಟಫಿಂಗನ್ನು ಹಾಕೋಣ. ಹಾಗೆ ಮೇಲ್ಗಡೆ ಸ್ವಲ್ಪ ಟೊಮೆಟೊ ಕೆಚಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಮಯೋನೀಸ್ ಕೂಡ ಹಾಕ್ಕೋಬೋದು. ಇವಾಗ ಇದನ್ನು ರೋಲ್ ಮಾಡ್ತಾ ಹೋಗೋಣ. ಈ ಥರ ಒಂದು ಶೀಟಿಂದ ಇದನ್ನು ಸುತ್ತೋಣ. ಹಾಗೆ ಇದನ್ನು ಕ್ಲೋಸ್ ಮಾಡಿಬಿಡೋಣ. ನೋಡಿ ಯಾವ ಥರ ನಮ್ಮದು ರೋಲ್ ರೆಡಿಯಾಗಿದೆ ಅಂತ. ನೋಡಿ, ಈ ಥರ ರೋಲ್ ಮಾಡಿಕೊಂಡು ಮಕ್ಕಳಿಗೆ ಹಾಗೆ ದೊಡ್ಡವ್ರಿಗೆ ಲಂಚ್ ಬಾಕ್ಸಿಗೆ ಎಲ್ರಿಗೂ ಕೂಡ ಕಂಫರ್ಟಬಲ್ ಆಗಿರುತ್ತೆ. ನೀವು ಒಂದ್ಸತ ಮನೆಯಲ್ಲಿ ಮಾಡ್ಕೊಳ್ಳಿ. ಹೇಗಾಗಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.